ಜೋರಾದ ಚಪ್ಪಾಳೆ ನಮ್ಮ ನಟ ರಾಕ್ಷಸ Daali Dhananjay ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೂ ನಮಸ್ಕಾರ. ಸಂದೇಶ್ ಅಣ್ಣಂಗೆ ಜನ್ಮದಿನದ ಶುಭಾಶಯಗಳು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಂಗೆ ನೂರಕ್ಕೂ ಹೆಚ್ಚು ವರ್ಷ ತುಂಬ ಚೆನ್ನಾಗಿ ಅವರು ಇರಲಿ, ತುಂಬ ಚೆನ್ನಾಗಿ ಸರ್ವಿಸ್ ಮಾಡಲಿ, ಇನ್ನು ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಲಿ, ಅವರು ಒಳ್ಳೆ ಸಂಪಾದನೆ ಮಾಡಲಿ, ನಮ್ಗಳನ್ನೂ ಹಾಕೊಂಡು ಸಿನಿಮಾ ಮಾಡಿ ನಮಗೂ ಒಳ್ಳೆ ಸಂಪಾದನೆ ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರಲಿ, ಒಳ್ಳೆ ಸರ್ವಿಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. Thank you, thank you very much ಅಣ್ಣ, thank you.
Okay, ಈಗ ಇತ್ತೀಚೆಗೆ ಇವ್ರ ಚಿತ್ರ ಒಂದು ಯಶಸ್ವಿಯಾಗಿ ಪ್ರದರ್ಶನಗೊಳ್ತು. ಬ್ಯಾಂಗಲ್ ಬಂಗಾರಿ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಚಿತ್ರ ಅಷ್ಟೇ ಚೆನ್ನಾಗಿದೆ. ಈಗ ಯಕ್ಕ ಕರ್ದ್ಬಿಡೋಣವಾ ನಮ್ಮ Yuva Rajkumar ಅವ್ರನ್ನ? ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಯುವ ರಾಜ್ ಪಾಳೆ. ಸ್ನೇಹಿತರೆ,
ಎಲ್ರಿಗೂ ನಮಸ್ಕಾರ. ಚ- ಎಲ್ಲೂ ಚೆನ್ನಾಗಿದ್ದೀರಾ? ಆ, ಮೈಸೂರು ಅಂದ್ರೆ ಇಲ್ಲಿ ಬರಕ್ಕೊಂದು ಸಖತ್ ಇಷ್ಟ ಆಗುತ್ತೆ. ಪ್ರತಿ ಸತಿ ಬಂದಾಗ ತುಂಬಾ ಖುಷಿ ಆಗುತ್ತೆ. ಆ ಸಂದೇಶ್ ಅಂಕಲ್ ಅಂದ್ರೆ ನಮ್ಮ ಮನೆಯವ್ರ ತರ. ಆ, ಇಲ್ಲಿ ಬಂದಾಗೆಲ್ಲ ಒಂದು ಉಳ್ಕೊಳಕ್ ಒಂದು ಜಾಗ ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ. ಆ, ದೇವರ ಆಶೀರ್ವಾದ ಯಾವಾಗ್ಲೂ ಅವ್ರ ಮೇಲೆ ಇರ್ಲಿ, ಅವ್ರ ಆಶೀರ್ವಾದ ಎಲ್ಲರೂ ನಮ್ಮ ಮೇಲೆ, ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಂತೀನಿ. Thank you. ಇದು ತುಂಬಾ ಬಂದ ಖುಷಿ ಆಗಿತ್ತು ಸರ್. ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳು. Thank you.
ನೀವು ಮಾತಾಡ್ಲೇಬೇಕು.
ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕಿಚ್ಚ ಹೊಟ್ಟೋದ್ರಲ್ಲಿ ಹೋಗ್ತಾ ಇದ್ದಾರೆ, ನಿಮಗೆಲ್ಲ ಬಹಳ ನಿರಾಶೆ ಆಗಿದೆ. ಆದರೂ ಈ ಮಳೆಯಲ್ಲೂ ನಿಂತ್ಕೊಂಡು ಇಷ್ಟೊಂದು ಜನ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಾ, ತುಂಬ ತುಂಬ ಸಂತೋಷ. ನಮ್ಮ Sandesh Nagaraj ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಒಳ್ಳೆಯ ತಂದೆಯಾಗಿ, ಒಳ್ಳೆಯ ಮಾವನಾಗಿ, ಒಳ್ಳೆಯ ತಾತನಾಗಿ, ಒಳ್ಳೆಯ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಎಂಬತ್ತು ತೊಂಬತ್ತಾಗಲಿ, ತೊಂಬತ್ತು ನೂರಾಗಲಿ, ಅದಕ್ಕೆಲ್ಲ ನಿಮ್ಮ ಹಾರೈಕೆ ಆಶೀರ್ವಾದ ಇರಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಅವರು ಅವರು ನಮ್ಮ ನಿರ್ಮಾಪಕರಾಗಿ ನಮಗೂ ಊಟ ಹಾಕಿದ್ದಾರೆ. ಇತ್ತೀಚಿನ ಫಿಲಮಲ್ಲೂ ಕೂಡ ನಾನು ಅವರ ಫಿಲಮಲ್ಲಿ ಅಭಿನಯಿಸಿದ್ದೀನಿ. ಹಾಗಾಗಿ ನಾನು ಅವರು ಮಣ್ಣಿನ ದೋಣಿಯಿಂದ ಶುರು ಮಾಡಿದ್ರು, ನಾನು ಆವಾಗಲಿಂದನೂ ಅವರೊಟ್ಟಿಗೆ ಇರೋದು, ಅವರ ಕುಟುಂಬದ ಜೊತೆಲಿ ನಾನು ಅವ್ರ ಮನೆಯಲ್ಲಿ ಒಬ್ಬ ಸದಸ್ಯೆ ಆಗಿದ್ದೀನಿ. ಹಾಗಾಗಿ ನನಗೆ ಅವರು ಬೇರೆ ಅಂತಲ್ಲ. ನೋಡಿ, ನಮ್ಮ ಸಂದೇಶ್ ಅವರೊಟ್ಟಿಗೆ ಯಾವಾಗಲೂ ಜಗಳ ಮಾಡ್ತಾ ಇರ್ತೀನಿ ನಾನು. ತುಂಬ ತುಂಬ ಖುಷಿಯಾಗುತ್ತೆ ಇವ್ರ ಮನೆ ಕಾರ್ಯಕ್ರಮ ಅಂದರೆ, ಅಷ್ಟು ಆದರ ಆತಿಥ್ಯ ಎಲ್ಲ ಇರುತ್ತೆ. ಸೊ ಈ ಮಕ್ಕಳಿಗೆಲ್ಲನೂ ದೇವರು ಆರೋಗ್ಯ ಆಯುಷ್ಯ ಕೊಡಲಿ ಅಂತ ನಾನು ಬೇಡ್ಕೋತೀನಿ.
Thank you Girijamma, thank you so much, ಧನ್ಯವಾದಗಳು. ಓಕೆ, ನಮ್ಮ ಟಾಕಿಂಗ್ ಸ್ಟಾರ್ Srujan Lokesh ಅವರು ಬಂದಿದ್ದಾರೆ, ಬರ್ಲಿ ಜೋರಾದ ಚಪ್ಪಾಳೆ. ಸೃಜನ್ ಅವರು ದಯವಿಟ್ಟು ಬಂದು ಒಂದೆರಡು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಸೃಜನ್ ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬ ಹೃದಯದ ಅಭಿನಂದನೆಗಳು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದು. ಎಂಬತ್ತು ವರ್ಷಗಳ ಒಂದು ಸಂಭ್ರಮವನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ನನ್ನ ತಂದೆ ಸ್ಥಾನವನ್ನು ನಾನು ಯಾರಿಗಾದ್ರೂ ಕೊಟ್ಟಿದ್ದೀನಿ ಅಂದರೆ ಅದು Sandesh Nagaraj ಅವ್ರಿಗೆ. ಯಾಕಂದರೆ ಅವ್ರನ್ನ ನಾನು ಪ್ರೀತಿಯಿಂದ ಡ್ಯಾಡಿ ಅಂತಲೇ ಕರೆಯೋದು. ಅವರ ಒಂದು ಹುಟ್ಟುಹಬ್ಬದ ಸಂಭ್ರಮ ನಾವೆಲ್ಲ ಇಲ್ಲಿ ಆಚರಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವ್ರ ಮೇಲಿರಲಿ. ಆ್ಯಂಡ್ ಒಂದು ಆ, ನಂಬಿಕೆ ಇಟ್ಟು ಒಂದು ಸಿನಿಮಾ ಮಾಡುವಂಥ ಒಬ್ಬ ಪ್ರೊಡ್ಯೂಸರು, ಅದರಲ್ಲೂ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ಸಿನಿಮಾ ಜಿ ಎಸ್ ಟಿಗೆ ಪ್ರೊಡ್ಯೂಸ್ ಮಾಡಿರುವಂತಹ ಪ್ರೊಡ್ಯೂಸರು. ಇನ್ನು ಸ್ವಲ್ಪ ದಿನದಲ್ಲಿ ನಾವು ತೆರೆಗೆ ಬರ್ತಾ ಇದ್ವಿ. ನಿಮ್ಮ ಆಶೀರ್ವಾದ ಹಾಗೆ ಇರಲಿ, ನಮ್ಮ ಜೊತೆ ಸದಾ ಇರಲಿ. ಮತ್ತೊಮ್ಮೆ ನಮ್ಮ ಸಂದೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ thank you so much, ಧನ್ಯವಾದಗಳು.